Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಿನ್ನೆ ನಾವು ಲೇಟು ಬಂದಿದ್ದು ಊರಿಗೆ ಆ್ಯಂಡ್ ಮಲಗಿದ್ದು ಕೂಡ ಲೇಟು, ಟೂ ಓ ಕ್ಲಾಕ್ ಏನೋ ಆಗೋಗಿತ್ತು. ಸೊ ಅದರಿಂದ ನಾನು ಬೆಳಗ್ಗೆ ಎದ್ದೇಳೋದು ತುಂಬ ಲೇಟಾಗಿತ್ತು ಮತ್ತು ವಿಡಿಯೋ ಅಪ್ಲೋಡು ಮಾಡಿರಲಿಲ್ಲ ನೈಟು. ಅದರಿಂದ ಟೆನ್ ಥರ್ಟಿ ಆಗೋಯ್ತು ನಾನು ವಿಡಿಯೋನ ಪೋಸ್ಟ್ ಮಾಡೋಷ್ಟರಲ್ಲಿ. ಆಲ್ರೆಡಿ ನನ್ನ ಬಿಸ್ನೆಸ್ ನಂಬರ್ಗೆ ತುಂಬ ಮೆಸೇಜ್ ಮಾಡ್ತಾಯಿದ್ದೀರಾ, ನನ್ನ ಅಕೌಂಟಿಗೆ ಮೆಸೇಜ್ ಮಾಡ್ತಾಯಿದ್ದೀರಾ, ನನ್ನ ವಾಟ್ಸಪ್ಪಲ್ಲಿ ನನ್ನ ಫ್ರೆಂಡ್ಸ್ ಒಂದಷ್ಟು ಮೆಸೇಜ್ ಮಾಡ್ತಾಯಿದ್ರಿ, ಯಾಕೆ ವೀಡಿಯೋ ಹಾಕಲ್ವ ಇವತ್ತು, ವಿಡಿಯೋ ಮಿಸ್ಸಾ ಅಂತ. ಖಂಡಿತ ಇಲ್ಲ, ಎವ್ರಿ ಡೇ ಬಂದೇ ಬರುತ್ತೆ. ಸ್ವಲ್ಪ ಲೇಟ್ ಆದರೂ ವಿಡಿಯೋ ಅಪ್ಡೇಟ್ ಬಂದೇ ಬರುತ್ತೆ ಎವ್ರಿ ಡೇ. ಆ್ಯಂಡ್ ಇನ್ನೊಂದಷ್ಟು ಜನ ಕಮೆಂಟ್ ಮಾಡಿದ್ರಿ, ನಿಮ್ಗೆ ಹುಷಾರಿಲ್ವೇನೋ, ಅಯ್ಯೋ ಏನಾಗೋಯ್ತೋ, ವಾಮಿಟಿಂಗ್ ಜಾಸ್ತಿ ಆಯಿತೋ ಏನೋ, ಅದಕ್ಕೆ ಮಾಡಿಲ್ಲ ಅಂದ್ಕೊಂಡ್ರಿ. ಎಷ್ಟೇ ವಾಮಿಟಿಂಗ್ ಇದ್ರೂ ಆ ಒಂದೂವರೆ ತಿಂಗಳ ಪ್ರೆಗ್ನೆನ್ಸಿನಲ್ಲೇ ನಾನು ವೀಡಿಯೋನ ಪ್ರತಿದಿನ ಸ್ಟಾಪ್ ಮಾಡಿಲ್ಲ. ಇವಾಗ ಸ್ಟಾಪ್ ಮಾಡ್ತೀನ? ಖಂಡಿತವಾಗ್ಲೂ ಇಲ್ಲ. Three sixty five days challenge complete ಆಗೋವರೆಗೂ ಎವ್ರಿ ಡೇ ಏನಾದರೂ ವೀಡಿಯೋ ನಾನು ಪೋಸ್ಟ್ ಮಾಡೇ ಮಾಡ್ತೀನಿ ಖಂಡಿತವಾಗ್ಲೂ. ಜನ್ವರಿಗೆ ಇದು ಒನ್ ಇಯರ್ ಕಂಪ್ಲೀಟ್ ಆಗುತ್ತೆ three sixty five days challenge. ನನಗೆ ಒಂದು ಡೆಲಿವರಿ ಫೆಬ್ಗೆ ಆಗೋದು. ಸೊ ಅಷ್ಟರಲ್ಲಿ ಏನೇನೋ ಫೆಬ್ ಇನ್ನು ಜನ್ವರಿ ಆಲ್ಮೋಸ್ಟ್ ಏಯ್ಟ್ ಮಂತ್ಸ್ ಆಗಿರುತ್ತೆ. ಅದು ಕಂಪ್ಲೀಟ್ ಆದಮೇಲೆ ಇನ್ನು ನಾನು ರೆಗ್ಯುಲರಾಗಿ ವೀಡಿಯೋಸ್ ಹಾಕೋಕ್ಕಾಗಲ್ಲ, because ನಿಮಗೆ ಗೊತ್ತು ಆ ಟೈಮಲ್ಲಿ ಅಷ್ಟೊಂದು ನಾವು ಮಾಡೋಕ್ಕಾಗಲ್ಲ ಅಂತ. ಆ್ಯಂಡ್ ನಾನು ಡೆಲಿವರಿ ಆದಮೇಲೆ ಪ್ರಮೋದು ವೀಡಿಯೋ ಹಾಕ್ತಾರೆ ಎಡಿಟ್ ಮಾಡಿ, ಸೊ ನೋ ಪ್ರಾಬ್ಲಮ್. ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ, ಏನಿಲ್ಲ, ತಲೆ ಕೆಡ್ಸ್ಕೊಬೇಡಿ. ನಾನು ಒಂಥರ ಗಟ್ಟಿ ಪಿಂಡ ಇದ್ದಂಗೆ, ನನಗೇನೂ ಆಗಲ್ಲ, ನಾನು ಚೆನ್ನಾಗೇ ಇರ್ತೀನಿ. ಆ್ಯಂಡ್ ಕಂಗ್ರ್ಯಾಟ್ಸ್ ಹೇಳಿದ್ದೀರಾ ಚೈನ್ ತೊಗೊಂಡಿರೋದಕ್ಕೆ, thank you. ಅವರು ಬರೀ ಕತ್ತಲ್ಲಿ ನೋಡೋದು ನಂಗೆ ಇಷ್ಟ ಆಗ್ತಿರ್ಲಿಲ್ಲ, ಸೊ ಅದಕ್ಕೆ ಒಂದು ಹೊಸದನ್ನೇ ಬೈ ಮಾಡೋಣ ಅಂತಲೇ ಬೈ ಮಾಡಿದ್ದು. ಆ್ಯಂಡ್ ಏನು ಇವತ್ತು ಸೀರೆ ಹಾಕ್ಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಸೊ ನನಗೆ ilkal ಸೀರೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಲಾಸ್ಟ್ ಟೈಮು ನನಗೆ ಬೇರೆಯವರು ಒಂದು ಸ್ಯಾರಿ ಕಳಿಸ್ಕೊಟ್ಟಿದ್ರು, ಅದು ಇಷ್ಟ ಆಗಿತ್ತು. ಆ್ಯಂಡ್ ಅದನ್ನು ನೋಡಿ ನಾನು ಒಬ್ಬರು ಬ್ಯಾಂಗ್ಳೂರಲ್ಲಿ ಅವರೇ ಮ್ಯಾನುಫ್ಯಾಕ್ಚರ್ ಮಾಡೋದು, ಅವರೇ ನೇಯ್ದು ನಮಗೆ ಯಾವ ಥರ ಡಿಸೈನ್ಸ್ ಬೇಕು ಏನು ಅಂತ ನೇಯ್ದು ಕೊಟ್ಟು ಕಳಿಸ್ತಾರೆ. ನಾನು ನೋಡಿ ನಾನೇ ಎಲ್ಲ ಡಿಸೈನ್ಸ್ನ ಹೇಳಿ ಹಾಕಿಸ್ಕೊಂಡಿರೋದು ಇದು. ಇನ್ನು ನಾನು ಬ್ಲೌಸ್ ಪೀಸ್ನು ಕಟ್ ಮಾಡಿಸಿಲ್ಲ, ಹೊಸ ಅದು ಹಾಗೆ ಹಾಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ಹೇಳಿದ್ದೀನಿ ಅದೇ ರೀತಿ ನನಗೆ ಅವರು ilkal ಸೀರೆನ ನೇಯ್ದು ಕೊಟ್ಟು ಕಳಿಸಿದ್ದಾರೆ. Thank you so much. ನನಗಂತೂ ಕ್ವಾಲಿಟಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಅನ್ಬಾಕ್ಸ್ ಮಾಡಿದಾಗಲೂ ನಿಮ್ಮ ಹತ್ರ ಶೇರ್ ಮಾಡಿದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತ. ಆ್ಯಂಡ್ ಇವರು ಆಲ್ ಓವರ್ ಇಂಡಿಯಾ ಶಿಪ್ಪಿಂಗ್ನ ಕೊಡ್ತಾರೆ. ಸೊ ನೀವೇನು ಮನೆಗೆ ಹೋಗಿ ತೊಗೋಬೇಕು ಅಂತ ಏನಿಲ್ಲ, ಇವರು ಬ್ಯಾಂಗ್ಳೂರಲ್ಲಿ ಸೇಲ್ ಮಾಡ್ತಾ ಇರೋದು. ನೀವು ಬೇಕಂದರೆ ಅವ್ರ ಮನೆಗೆ ಹೋಗಿ ಬೈ ಮಾಡ್ಬೋದು, ಇಲ್ಲ ಅಂದರೆ ಆನ್ಲೈನಲ್ಲಿ ಬೇಕಾದರೂ ಬುಕ್ ಮಾಡ್ಕೋಬೋದು. ಹೆಂಗೆ ಅಡ್ರೆಸ್ ಗೊತ್ತಿಲ್ಲ, ಹೆಂಗೆ ತೊಗೊಳೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಅವರು ನಂಬರ್ ಆ್ಯಂಡ್ ಅವ್ರ instagram I ಡಿನ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ ಆ್ಯಂಡ್ ಡಿಸ್ಪ್ಲೇನಲ್ಲೂ ಅವ್ರ ನಂಬರ್ ಡಿಸ್ಪ್ಲೇ ಆಗ್ತಿದೆ ನೋಡಿ. ಜಸ್ಟ್ ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ನೀವು ಬೆಂಗಳೂರು ಹತ್ರ ಇದ್ದರೆ ಹೋಗಿ ಮನೆಯಲ್ಲೇ ನೀವು ನೋಡಿ ತೊಗೋಬೋದು. ಆರ್ ನೀವು ನಾನು ಪೋಸ್ಟ್ ಮಾಡಿಸ್ಕೊಳ್ತೀನಿ, ಶಿಪ್ಪಿಂಗ್ ಮಾಡಿಸ್ಕೊಳ್ತೀನಿ ಅಂತ ಹೇಳಿದರೆ ನೀವು ವಿಡಿಯೋ ಕಾಲ್ ಅಥವಾ ಫೋಟೋಸ್ನ ಕಳಿಸ್ಕೊಳ್ಳೋ ಮುತ್ರ ಮುಖಾಂತರ ನೋಡಿ ಬೈನ ಮಾಡ್ಬೋದು. ಸೊ ಮಿಸ್ ಆಯಿತು, ಸಾರಿ ಗೈಸ್. ತುಂಬ ಚೆನ್ನಾಗಿದೆ. Thank you so much dear. ನನಗಂತೂ ಸಿಕ್ಕಾಪಟ್ಟೆ ಸ್ಯಾರಿ ಇಷ್ಟ ಆಯಿತು. ಆ್ಯಂಡ್ ಈ ಟೈಮಲ್ಲಂತೂ ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಸೀರೆ ಹಾಕೊಂಡ್ಮೇಲೆ ಹೇಗೆ ಸುಮ್ಮನಿರೋಕ್ಕಾಗತ್ತೆ? ilkal ಸೀರೆ ಉಟ್ಕೊಂಡು ಮೊಳ್ಕಾಲು ಗಂಟೆ ಎತ್ಕೊಂಡು ಆ ರೀಲ್ಸ್ ಮಾಡಬೇಕು ಅಂತ ತುಂಬ ಇಷ್ಟ ಆಗ್ತಿದೆ. ಸೊ ಈಗ ರೀಲ್ಸ್ ಮಾಡೋಣ. ನಿಮಗೂ ಈ ಸೀರೆ ಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೊಳ್ಳಿ, ಬೈ ಮಾಡಿ. Thank you. ಬನ್ನಿ ಇವಾಗ. ಆ್ಯಂಡ್ ನಾನು ಇವಾಗ ಒಂದು ಸ್ವಲ್ಪ ಹೊರಗಡೆ ಹೋಗಬೇಕು ನನ್ನ ಫ್ರೆಂಡನ್ನ ಮೀಟ್ ಮಾಡೋಕ್ಕೆ. ಎಲ್ಲ ಮುಗಿಸ್ಕೊಂಡು ರೀಲ್ಸ್ ಎಲ್ಲ ಮಾಡಿ ನಾನು ಸ್ವಲ್ಪ ಹೊರಗಡೆ ಹೊರಡ್ತೀನಿ. ಹಿಂಗೆ ಹೋಗಲ್ಲ, ಹಳ್ಳೀಲಿದ್ದೀನಿ ಮೊದಲೇ, ಅಡ್ಜಸ್ಟ್ ಆಗಲ್ಲ ಅಲ್ಲ, ಅದಕ್ಕೆ ಫುಲ್ ಕಂಪ್ಲೀಟಾಗಿ ಎಲ್ಲ ರಿಮೂವ್ ಮಾಡಿ ಆಮೇಲೆ ಹೋಗೋಣ ಅಂದ್ಬಿಟ್ಟು ಇವಾಗ ರೀಲ್ಸ್ ಮಾಡೋಕ್ಕೆ ನಾನು ನಮ್ಮ ಗದ್ದೆಗೆ ಹೋಗ್ತಾ ಇದ್ದೀನಿ. ನಮ್ಮ ಮಮ್ಮಿ ಬುತ್ತಿನೂ ರೆಡಿ ಮಾಡಿದ್ದಾರೆ. ಮಮ್ಮಿ ಬುತ್ತಿಯಲ್ಲಿ ಮಮ್ಮಿ ಅಲ್ಲಿ ನೋಡಿ ಗೈಸ್, ಬುತ್ತಿ ತೋರಿಸ್ರಿ ಅಲ್ಲಿ ಬುತ್ತಿ ನೋಡಿ. ಇಟ್ಕೊಂಡು ಇವಾಗ ರೀಲ್ಸ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಅಪ್ಪು ಇನ್ನೂ ರೆಡಿ ಆಗಿಲ್ಲ, ಫ್ರೆಶ್ ಅಪ್ ಆಗಿಲ್ಲ. ಸಿಕ್ಕಾಪಟ್ಟೆ ಮಳೆ, ವೆದರ್ ನೋಡಿ ತುಂಬ ಚಿಲ್ಲಿದೆ. ನೋಡೋಣ, ಟ್ರೈ ಮಾಡ್ತೀನಿ. ಅದು ಗದ್ದೆಯಲ್ಲಿ ಏನಂತಾರೆ ಅದು, ಏನು ಅದೇನಂತಾರೆ ಅದು, ಅಲ್ಲ ಏನೋ ಅಂತಾರಪ್ಪ, ಏರಿನ, ಹಾಂ ಬದ ಮೇಲೆಲ್ಲ ನಡಿಬೇಕು. ಸ್ವಲ್ಪ ಕೇರ್ಫುಲ್ಲಾಗಿ ನಾನು ಈ ವಿಡಿಯೋ ಮಾಡಬೇಕಾಗುತ್ತೆ. ಸೊ ಟ್ರೈ ಮಾಡ್ತೀನಿ, ನಿಧಾನಕ್ಕೆ ಮಾಡ್ತೀನಿ ಗೈಸ್, ಯಾರು ಬೈಬೇಡಿ, ಓಕೆನಾ? ಬನ್ನಿ. ಫಸ್ಟ್ ಇಲ್ಲಿ ತಗೊಳ್ಳ ಟೇಕು. ಫಸ್ಟ್ ಇಲ್ಲಿ ಹಿಂಗೆ ತಗೋತೀನಿ, ಸೀರೆ ಹಾಕೊಳ್ಳೋ ಥರ. ಗೈಸ್ ಆಯಿತು, ರೀಲ್ಸ್ ಮಾಡಿ ಪ್ರಮೋದ್ ಅವ್ರಿಗೆ ನಾನು ಹಿಂಗೆ ಬರ್ತೀನಿ ಕೆ ಆರ್ ನಗರಕ್ಕೆ ಅಂದೆ. ನನ್ನ ಫ್ರೆಂಡ್ ವೆಯ್ಟ್ ಮಾಡ್ತಾ ಇದ್ದಾರೆ, ಬಿಂದು ಅವರು ಆಲ್ರೆಡಿ ಕೆ ಆರ್ ನಗರದಲ್ಲಿ ಇದ್ದಾರೆ. ಸೊ ನನಗೆ ಶೂಟ್ ಇರೋದ್ರಿಂದ ಅಂದೆ ವೀಡಿಯೋ ಮಾಡ್ತಿದ್ನಲ್ಲ, ಅದರಿಂದ ಲೇಟ್ ಆಯಿತು. ಆ್ಯಂಡ್ ತುಂಬ ಚೆನ್ನಾಗಿ ಬಂತು ವೀಡಿಯೋ. ಎಡಿಟ್ ಮಾಡ್ಬಿಟ್ಟು ನಾಳೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾಳೆ ಭೀಮ್ನ ಅಮಾವಾಸ್ಯೆ ಎಲ್ಲ ಕೇಳ್ತಾ ಇದ್ವಿ. ಸಂಡೇ ಭೀಮ್ನ ಅಮಾವಾಸ್ಯೆ, ಎಲ್ಲ ಗಂಡನ ಪೂಜೆ ಮಾಡಿ ಅದೇ ಆಶೀರ್ವಾದ ಅಲ್ವಾ ನಮಗೆ. ಅವಾಗಿನ ಕಾಲದಿಂದ ನಡ್ಸ್ಕೊಂಬಂದಿರೋದನ್ನ ನಾವು ನಡ್ಸ್ಕೊಂಡು ಹೋದ್ರೇ ಚೆಂದ. ಸೊ ಇವು ಹಿಂಗೆ ಬರ್ತೀನಿ ಅಂದರೆ ಪ್ರಮೋದ್ ಅವ್ರು ಬೈತಾ ಇದ್ದಾರೆ. ಸೊ ಬೇಗ ಚೇಂಜ್ ಮಾಡಿಕೊಂಡು ಹೊರಡೋಣ. ಮಳೆ ಏನು ಬರ್ತಾ ಇದೆ ಹೋಗ್ತಾ ಇದೆ, ಬರ್ತಾ ಇದೆ ಹೋಗ್ತಾ ಇದೆ. ಆ್ಯಂಡ್ ಹಂಗೆ ಒಂದು ಕಾಮಿಡಿ ವೀಡಿಯೋ ಇವಾಗ ವೈರಲ್ ಆಗಿದೆಯಲ್ಲ, ಬಂತ ಎರಡು ಸಾವಿರ ರೂಪಾಯಿ ಅದು ಪ್ರಮೋದ್ ಜೊತೆ ವೀಡಿಯೋ ಮಾಡಿದೆ. ಆ್ಯಂಡ್ ಚೆನ್ನಾಗಿ ಬಂತು. ಏನು ಒಂದು ಬಂದ ಗೈಸ್, ಇವಾಗ ಕೆ ಆರ್ ನಗರ ಹೊರಟ್ವಿ. ಅಪ್ಪ ಮುಂದೆ ಕೂತವನೆ, ನಾನು ಹಿಂದೆ ಬಿಸಾಕ್ಬಿಟ್ಟವ್ರೆ ಅಪ್ಪ ಮಗ. ಗೈಸ್, ನೆಮ್ಮದಿಯಾಗಿ ಸಿಂಗಲಾಗಿ ಇಬ್ಬರು ಕಪಲ್ಸ್ ಹೋಗಕ್ಕೆ ಬಿಡಲ್ಲ ಗೈಸ್. ಎಲ್ಲರೂ ಜೊತೆಲಿ ಬರಬೇಕು ಅಂತಾನೆ. ಮುಂಚೆ ಬರ್ತಿರ್ಲಿಲ್ಲ, ಇವಾಗಂತೂ ನಮ್ಮನ್ನೇ ಕಚ್ಕೋತಾನೆ, ನಾವೇ ಬೇಕು ನಾವೇ ಬೇಕು ಅಂತ. ಆ್ಯಂಡು ನಮ್ಮ ಬಾಸು ಚೈನ್ ಹಾಕಿದೆ, ಸಕ್ಕತ್ತಾಗಿ ಕಾಣ್ತಾ ಇದೆ. ನಿನ್ನೆನೆ ಅವ್ರು ಬಂದಮೇಲೆ ಹಾಕ್ದೆ ಆಫೀಸಿಂದ, ನಂದೇ ದೃಷ್ಟಿ ಬೀಳ್ತಾ ಇತ್ತು ಅವ್ರಿಗೆ. ಹೇಳ್ತಾ ಇದ್ದಲ್ಲ ಚಿನ್ನನಿಗೆ, ದೃಷ್ಟಿ ಎಲ್ಲ ತೆಗ್ದೆ ನೋಡಿ, ಮತ್ತೆ ಬಂತು.
ನಂಗೆ ನಂಗೆ
ನಿನ್ಗೆ ಯಾಕೆ ತೆಗೀಲಿ,
ಆ ನಂಗೆ ನಂಗೆ ಬೇಕು ಅದು ನಂಗೆ.
ಹೆಂಗೆ ಯಾಕೆ ತೆಗೀಲಿ? ಅದಾ?
ಆ,
ಅಯ್ಯೋ, ನಿನ್ನೆ ಅಂತೂ ಅಷ್ಟು ಚಂಡಿ ಮಾಡಿದ್ದಾನೆ ಗೈಸ್. ಆ ಚೈನ್ ಬೇಕು, ನಾನು ಹಾಕೊಳ್ಳೇಬೇಕು, ನಾನು ಹಾಕೊಂಡೇ ಮಲ್ಕೋಬೇಕು. ನಾನು ಸಿಕ್ಕಾಪಟ್ಟೆ ಆಟ ಮಾಡ್ದ. ನಿನ್ಗೇನೆ ಅಪ್ಪು ಅದು?
ಬೇಕು ಹಾಕು.
ಇವಾಗ ಹಾಕೋಕ್ಕಾಗಲ್ಲ, ಕೆ ಆರ್ ನಗರ ಹೋಗ್ತಾ ಇದೀವಿ, ನಮ್ಮೂರಲ್ಲಿ ಸರಿ ಇಲ್ಲ ಕಳ್ಳರು.
ಆ, ಹೊಡಿತೀನಿ.
ಹ್ಞೂ ನೋಡ್ತಾನೋ.
ಹ್ಮ್.
ಹಾಂ. ಎಸ್, ನನ್ನ ಫ್ರೆಂಡ್ ಬಿಂದುನ ಮೀಟ್ ಮಾಡೋಕ್ಕೆ ಬಂದೆ. ಆ್ಯಕ್ಚುಲಿ ಅವರು ಮುಖೋಡ ಕೇಳಿದರು. ಸೊ ಆ್ಯಂಡ್ ಹಂಗೆ ನಮಗೂ ಕೆ ಆರ್ ನಗರದಲ್ಲಿ ಕೆಲಸ ಆಯಿತು, ಶೋಭಂಗೂ ಜ್ಯುವೆಲ್ಲರಿ ಕೊಡಬೇಕಿತ್ತು. ಅದಕ್ಕೆ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗೋಣ ಅಂದ್ಬಿಟ್ಟು ಪಾಪ ನಮಗೋಸ್ಕರ ತುಂಬ ಹೊತ್ತು ಕಾಯಿಸ್ಬಿಟ್ಟೆ ಅವ್ರಿಗೆ ನಾನು. Because ನಾನು ಇಲ್ಲಿ ಶೂಟ್ ಮಾಡ್ತಾ ಇದ್ನಲ್ಲ, ಅದರಿಂದ ಲೇಟ್ ಆಗೋಯಿತು. ಆ್ಯಂಡ್ ಪಾಪು ಬೇರೆ ಬಂದಿದ್ದ, ನಂಗದು ಸಿಕ್ಕಾಪಟ್ಟೆ ಬೇಜಾರಾಯಿತು, ಅಯ್ಯೋ ಇಷ್ಟೊತ್ತು ಕಾಯಿಸ್ಬಿಟ್ನಲ್ಲ ಅಂತ. ಆ್ಯಂಡ್ ಅವರು ನಾನು ಮುಂಚೆ ಎಲ್ಲ ಸಿಕ್ಕಾಪಟ್ಟೆ ಸ್ವೀಟ್ ತಿಂತಿದ್ನಲ್ಲ, ಅದಕ್ಕೆ ನನಗೆ ಸ್ವೀಟ್ನ ತೊಗೊಂಬಂದಿದ್ದಾರೆ. ದೊಡ್ಡ ಬಾಕ್ಸ್ ನೋಡಿದೆ, ಇಡೀ ಕೆ ಆರ್ ನಗರನೇ ಸುತ್ತಿದೆ, ಎಲ್ಲೂ ಸಿಗಲಿಲ್ಲ, ಚಿಕ್ಕ ಬಾಕ್ಸೇನೆ. ಬೇಜಾರು ಮಾಡ್ಕೋಬೇಡಿ ಅಂತಿದ್ರು. ಅದನ್ನು ನಾನು ಸ್ವೀಟೇ ತಿನ್ನಲ್ಲ ಬಿಡಿ ಅಂದಿದ್ದಕ್ಕೆ, ಏನಿಲ್ಲ ಒಂದು ಸ್ವಲ್ಪ ತಿನ್ನಿ ಅಂತ ಅಂತಿದ್ದೆ. ಇಲ್ಲಿ ಒಂದು ಅಂಕಲ್ ಇದ್ದಾರೆ ನೋಡಿ, ನಮ್ಮ ಬೇಕ್ರಿ ವಿಡಿಯೋ ಮಾಡಿ ನೀವು ಯೂಟ್ಯೂಬರ್ ಅಲ್ವಾ ಅಂದ್ಕೊಂಡು ಹೇಳ್ತಾಯಿದ್ರು. ನಾನು ನಕ್ಕೊಂಡು ಸರಿ ಆಯಿತು ಅಂದೆ. ಆ್ಯಂಡ್ ಅಲ್ಲೂ ಒಬ್ಬರು ಅಕ್ಕ ಇದ್ದರು, ಅವರು ಹೇಳ್ತಾಯಿದ್ರು ಯೂಟ್ಯೂಬ್ ವ್ಲಾಗ್ ಮಾಡ್ತೀರಾ ಅಲ್ವಾ, ನಾನು ನಿನ್ನೆ ತಾನೇ ನಿಮ್ಮ ವ್ಲಾಗ್ನ ನೋಡಿದೆ ಅಂದ್ಕೊಂಡು ಹೇಳಿದ್ರು. ಆಲ್ಮೋಸ್ಟ್ ಇವಾಗ ಎಲ್ಲರೂ ಕಂಡುಹಿಡಿತಾರೆ, ಮುಂಚೆ ಥರ ಅಷ್ಟೊಂದು ಕಂಡುಹಿಡಿತಿರ್ಲಿಲ್ಲ ಮುಂಚೆ. ಇವಾಗಂತೂ ಸಿಕ್ಕಾಪಟ್ಟೆ ಎಲ್ಲಿ ಹೋದ್ರೂ ನೀವು ಭೂಮಿಕಾ ಪ್ರಮೋದ್ ಅಲ್ವಾ ಅಂತಾರೆ. ಸೊ ನಾವು ಮೊಟ್ಟೆ ಪಪ್ಸ್ನ ತೊಗೊಂಡ್ವಿ ನಾಲ್ಕು. ಆ್ಯಂಡ್ ನಾನು ಜಾಸ್ತಿ ತಿನ್ನೋಕ್ಕಾಗಲಿಲ್ಲ, ಪ್ರಮೋದ್ ಅವರೇ ಇಸ್ಕೊಂಡು ತಿಂದರು. ಪಾಪು ಅಂತೂ ಎಷ್ಟು ಚೆನ್ನಾಗಿ ಆಟಾಡ್ತಾನೆ ಗೊತ್ತಾ ಗೈಸ್, ನಮ್ಮ ಜೊತೆ ಬಂದರೆ. ನಾನು ಪಾಪಣಿ ಅಂದರೆ ಸಾಕು ತಿರುಗಿ ನೋಡ್ತಾನೆ. ಬಿಂದು ಅವರು ಟೋಪಿ ಹಾಕ್ಸ್ಕೊಳ್ಳೋ ಹಾಕೋಕೆ ಹೋದರೆ ಅವನು ಸಿಕ್ಕಾಪಟ್ಟೆ ಚಂಡಿ ಮಾಡ್ತಿದ್ನಂತೆ. ಬಟ್ ನಾನು ಹಾಕೋಕೆ ಹೋದರೆ ಸುಮ್ಮನೆ ಹಾಕ್ಸ್ಕೊಂಡ. ಅದಕ್ಕೆ ಅಣ್ಣ ಬೈತಾಯಿದ್ರು, ನೀನು ನೋಡು ಆ ಮಗುಗೆ ಎಷ್ಟು ಹೆದ್ರಿಸಿ ಹೊಡೆದು ಹಾಕ್ತೀಯಾ, ಅಕ್ಕ ನೋಡು ಹೆಂಗೆ ಹಾಕ್ಬಿಟ್ರು ಒಂದೇ ಸಲ ಅಂತಿದ್ರು ಅವರು. ನನ್ನ ಅಣ್ಣ ಒಂದು ಅಕ್ಕ ಅಕ್ಕ ಅಂತಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಶೋಭಾ ಅವ್ರ ಹಸ್ಬೆಂಡು ಅಷ್ಟೇ, ಬಿಂದು ಅವ್ರ ಹಸ್ಬೆಂಡು ಅಷ್ಟೇ, ನನ್ನ ಅಕ್ಕ ಅಕ್ಕ ಅಂತಾರೆ.
ಫೋನ್ ಅಂತೆ.
ಅಪ್ಪು ಅಪ್ಪ
ಮಕ್ಕಳುಗಳೆಲ್ಲ ಎದ್ಮೇಲೆ ಹಿಂಗೆ ಅನ್ಸುತ್ತೆ.
ಹಾ.
ಫೋನು ಏ ಮಲ್ಕ.
ಅಲ್ಲಿ ನೋಡಲ್ಲಿ ಯಾರು ಬಂದಾರ ಅಂತ.
ಏನೋ ಹುಡುಕ್ತವನವನು ಫೋನ್ ಅಂತೆ.
ಏನ್ ಬೇಕು?
ಹ್ಮ್ ತಮಾಷೆ ಅನ್ಕೊಂಡ್ಬಿಟ್ರೆ ನೋಡ್, ಸುಮ್ನಿಲ್ಲ ಅಲ್ಲಿ ಎಲ್ಲುವೆ.
ಏನು?
ಫೋನ್ ನೋಡಬಾರ್ದು,
ಹೋಗು, ತಾತನ ಹತ್ರ ಐತೆ,
ಫೋನ್ ಬೇಕು ಅವನ್ಗೆ, ಫೋನ್ ಬೇಕು ಅವನ್ಗೆ.
ಫೋನ್ ಬೇಕು.
ತಾತನ ಹತ್ರ ಐತೆ, ಹೋಗು. ಲಾಕ್ ಓಪನ್ ಮಾಡ್ಕೊಂಡು ಗೇಮ್ ಆಡೋದು ಇಲ್ಲ ಯೂಟ್ಯೂಬ್ ನೋಡೋದು ಕೂತಿರ್ತಾನೆ.
ಹ್ಮ್
ಆಯ್ತು ತೋರಿಸು, ಏನಿಲ್ಲ. ಸಕ್ಕರೆ ಜಾಸ್ತಿ ಹಾಕ್ಬೇಡ,
ಶುಗರ್ ಲೆಸ್ಸೇ ಇಲ್ಲ ನಿಮ್ಗೊಂದು ಸ್ವಲ್ಪ.
ಸ್ವಲ್ಪ ಕಮ್ಮಿನೇ ಕುಡಿಯೋದು ನಾವು.
ಸ್ವಲ್ಪ ಕಡಿಮೆನೇ ಇರಲಿ. ನಾವು ಅಲ್ಲ, ನಾನು ಇವಾಗ ಮಾತ್ರ ನಾನು ಇವಾಗ ಮಾತ್ರ ಇವರು ಆವಾಗಿಂದನು.
ನಾನು ಕಡಿಮೆನೇ ಕುಡಿಯೋದು.
ಅವರಿಬ್ಬರು ರೂಮಿಗೆ ಸೇರ್ಕೊಂಡವ್ರ.
ಹ್ಮ್
ಇರ್ಲಿ ಬಿಡಿ, ಏನೋ ನೋಡ್ಲಿ.
ಅರ್ಧ ಗಂಟೆ ಜ್ಯುವೆಲ್ಲರಿ ನೋಡ್ತಾ ಇರೋಳು. ತಗೊಬರುವೆ?
ಹ್ಞೂ ತಗೋಬಪ್ಪ.
ಹಾಂ, ತಗೊಬಂದ್ಬಿಡು ಚಿನ್ನು. ಆ ಕೊಳ್ದಪ್ಲು ಕುಡಿಯೋಷ್ಟ್ರಲ್ಲಿ ಗೈಸ್ ನೋಡಿ ಯಾರು
ಅಲ್ಲ, ಎಷ್ಟು ಬಾಕ್ಸು ಅಂತ ಯಾವ ತಗೋಬೇಕು?
ಎಲ್ಲ ಬಾಕ್ಸನ್ನು ತಗೊಬ, ಯಾವ್ದಾರು ತಗೊಳ್ಳಿ, ಅವಳು ಇಷ್ಟ ಬಂದಿದ್ದು. ಕಿಸಿ ಕಿಸಿ
ಸುಮ್ಕಿರಪ್ಪ ಆತಗೆ.
ನೀನು ಮಾತಾಡೋದು ಹಂಗೆ ತಿನ್ಕಡಪ್ಪ.
ಬೇಡ ಕಣಪ್ಪ.
ಗೈಸ್ ಹೇಳಿ ಹಿಂಗೆ ಅನ್ನೋದು, ಅಪ್ಪ ಸುಮ್ಮನಿರಪ್ಪ, ತಿನ್ನಪ್ಪ ನೀನು ಕೊಳ್ದಪ್ಲೆ.
ಇಲ್ಲ, ಕೋಲ್ದಪ್ಲೆ ಎಲ್ಲ
ಚಿಕ್ಲೋಟ್ವಾ? ಹಾಂ,
ತುಂಬಾ ಚಿಕ್ಕ ಲೋಟ.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗ.
ಹ್ಮ್ ತುಂಬಾ ಚೆನ್ನಾಗಿ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಆಂಟಿ ಅದನ್ನೇ ಫಸ್ಟ್ ನೋಡಿದ್ದು.
ಹ್ಮ್
ಹೌದಾ?
ಕೇಳು, ಇಡ್ಸ್ಕಳಮ್ಮ. ಲೇ, ನಿಂದು ದೊಡ್ಡ ಲೋಟ ಕಣೆ.
ಹಾಂ
ಸಾಕು ಸಾಕು.
ಹ್ಞೂ,
ಹೌದು. ಹ್ಮ್
ಅದೇ ಟ್ರೆಂಡಿಂಗ್ ಆಂಟಿ, ಕರಿಮಣಿ ಜಡ ಅಂತ.
ಹ್ಮ್
ಇಲ್ಲಿ ನೋಡಿ, ಇವಳಿಗೋಸ್ಕರ ಐದು
ಸಕ್ಕತ್ತಾಗಿದೆ.
ಹ್ಮ್ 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 ಹ್ಮ್
ಬಾಕ್ಸ್ ತಂದಿದ್ದೀನಿ.
ವಾ,
ಓಕೆ ಓಕೆ ಓಕೆ.
ಯಾವ್ದಾರು ನೋಡಲಿ, ಯಾವ್ದಾರು ಸೆಲೆಕ್ಟ್.
ಎಲ್ಲ ಸೇಲ್ ಆಯ್ತಿದವ.
ಹ್ಮ್ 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 ಹೌದೌದು.
ಸೇಲ್ ಮಾಡ್ತೀನಿ ಆಂಟಿ ಆನ್ಲೈನಲ್ಲಿ.
ಹಾಂ
ಹಾ, ಎಲ್ಲ ಬಿಡ್ತಾ ಇದೀಯಾ?
ಎಲ್ಲ ಬುಕ್ ಆಯ್ತೈತೆ ಕಣಮ್ಮ.
ಎಲ್ಲ ಬಿಡ್ತಾ ಇದೀಯಾ?
ಹಾಂ, ಬಿಡ್ತಾ ಇದ್ದೀನಿ.
ಹೌದು ಹೌದು ಹೌದು, ಕರೆಕ್ಟ್.
ಬುಕ್ ಆಗದೆ
ತಗೊಳ್ಳಲ್ಲ, ಕರೆಕ್ಟ್.
ಇದು ಜಡೆಗ.
ಹ್ಮ್
ತಿಂತೀಯ ಅಲ್ವಾ? ಹಂಗಾರೆ ಮಾಡ್ತೀನಿ ಹೇಳು.
ಏನು ತಿನ್ನಿಲ್ಲ. ಇದೇ ಏನು ಬೆಳ್ಳಗಂತ ನೋಡುಗರು ಸಮ
ಅಯ್ಯೋ ಹೇಳಿ,
ಓಡು ಸಮರ್ಥ.
ಏನು ತಿನ್ನಲ್ಲ. ಬಾಯ್
ಏನಾದ್ರು ತಿನ್ನು. ಶನಿವಾರ ಬರ್ತೀಯಲ್ಲ ಅವಾಗ, ಸರಿನಾ?
ಸಮರ್ಥ್ ಬಾಯ್ ಬಾಯ್
ಹುಷಾರ್ ಶ್ಯಾಮ,
ಬಾಯ್.
ಬಾಯ್
ಬಾಯ್ ಮಾಡು ಮಗ್ನೆ. ಜೋಪಾನಾಗ ಹೋಗಿ, ಹ್ಯಾಪಿ ಜರ್ನಿ ಅನ್ಬಿಡು. ಬೇಜಾರ್ ಮಾಡ್ಕೋಬೇಡಿ.
ಒಂದು ಬಾಕ್ಸ್ ಜ್ಯುವೆಲರಿ ತಗೊಂಡವಳೆ ಗೈಸ್ ಇವಳು. ಒಂದು ಬಾಕ್ಸ್ ಜ್ಯುವೆಲರಿ ತಗೊಂಡವಳು ನನ್ನ ಹತ್ರ.
ಅಪ್ಪ,
ಸುಳ್ಳು ಹೇಳ್ಬೇಡ, ಒಂದು ಬಾಕ್ಸ್ ಇಲ್ಲ.
ಹೌದು ನಿಜ ತಗೊಂಡೆ.
ಬಾಯ್
ಏನು ಫುಲ್ ದೊಡ್ಡ ದೊಡ್ಡದು ಚಿಕ್ಕ ಚಿಕ್ಕದು ಎಲ್ಲ ತೊಗೊಂಬಿಟ್ಲು.
ಬೇಕು.
ಅದಲ್ಲದೆ ಇಲ್ಲ ಅಕ್ಕಪಕ್ಕ ಮನೆಯವ್ರನ್ನೆಲ್ಲ ಕರೆಸಿ ಸೇಲ್ ಮಾಡ್ಸಾಕ್ಬಿಟ್ಲು. Thank you ಮುಚ್ಚ, ಬಾಯ್ ಬಾಯ್.
ಆಯ್ತಪ್ಪ, ಹುಷಾರು, ಹ್ಯಾಪಿ ಜರ್ನಿ.
ಬಾಯ್ ಬಾಯ್
ಹ್ಮ್ ಏನು ತಗೊಳ್ಳಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡ ಪ್ಲೀಸ್.
ಹಾಂ, ಓಕೆ, ಬಾಯ್ ಬಾಯ್. ಏ ಏನೂ ಇಲ್ಲ,
ಕೈ ಮುಗಿತೀನಿ, ಏನಾದ್ರು ತಪ್ಪಿದ್ರೆ ಕ್ಷಮಿಸು.
ಏ ಏನಿಲ್ಲ, ಬಾಯ್.
ಬಾಯ್
ಏ ಕಮ್ ಬ್ಯಾಕ್.
ಬಾಯ್.
ಅಪ್ಪೋ ಇಲ್ಲಿ ನೋಡು, ಬಾಯ್ ಮಾಡು ಮಗ್ನ, ನೀಟಾಗಿ ಬಾಯ್ ಹೇಳ್ಬೇಕು ಜಾಣ.
ಬಾಯ್.
ನಮ್ಮ ಮಮ್ಮಿ ಅಂತೂ ಅವರೆಕಾಳು ಮಸಾಲೆ ಸಾರು ಮತ್ತು ಮುದ್ದೆ ಮಾಡಿದರು. ಉಪ್ಸಾರು ಮಾಡಲಾ ಅಂದರು, ಸೊಪ್ಪಿದ್ರೆ ಮಾತ್ರ ಪಲ್ಯ ಜೊತೆಗೆ ಮಾಡಿ ಅಂದೆ, ಸೊಪ್ಪಿಲ್ಲ ಅಂದರು ಮಮ್ಮಿ. ಸೊ ಅದಕ್ಕೆ ನಾನು ಬೇಡ ಹಂಗಾರೆ ಮಸಾಲೆ ಸಾಂಬಾರೇ ಮಾಡಿ ಅಂತ ಅಂದೆ. ಸೊ ಏನೋ ಒಂಥರ ಅಮ್ಮ ಮಾಡಿಕೊಟ್ಟಿದ್ದು ತಿಂದರೆ ಏನೋ ಒಂಥರ ಈ ಟೈಮಲ್ಲಿ ತುಂಬ ಹಿಡಿಸುತ್ತೆ ಅಂತ ಆ ಥರ. ಎಸ್ ಗೈಸ್, ಊಟ ಆಯಿತು, ಇವಾಗ ಮಲ್ಕೋಬೇಕು. ನಾನು ಬರೋಷ್ಟರಲ್ಲಿ ನಮ್ಮ ಮಮ್ಮಿ ಅಡುಗೆ ಮಾಡಿದರು. ಸೊ ನನಗೆ ಗೊತ್ತು, ಅದಕ್ಕೆ ನಾನು ಔಟ್ಸೈಡ್ ಫುಡ್ ತಿನ್ನೋದೇ ಇಲ್ಲ. ನೀವೇ ನೋಡ್ತಾ ಇದ್ದೀರಾ, ಮುಂಚೆ ಸಿಕ್ಕಾಪಟ್ಟೆ ತಿಂತಾಯಿದ್ದೆ, ಈಗ ಫುಲ್ಲು ಉಲ್ಟಾ ಆಗೋಗಿದ್ದೀನಿ ನಾನು. ಔಟ್ಸೈಡ್ ಫುಡ್ ನೋಡಿದ್ರೆ ನನಗೆ ಒಂಥರ ಅನಿಸುತ್ತೆ. ಬಟ್ ಮನೆ ಫುಡ್ ಅಂದರೆ ನಮ್ಮ ಮಮ್ಮಿ ಮಾಡಿರ್ತಾರೆ, ಹೋಗಿ ಚೆನ್ನಾಗಿ ತಿನ್ನೋಣ ಅಂದ್ಕೊಂಡೇ ಬಂದೆ. ಹಾಗೆ ಮುದ್ದೆ ಮಾಡಿ ಅವರೆಕಾಳು ಸಾಂಬಾರನ್ನ ಮಾಡಿದ್ರಲ್ಲ, ತಿಂದೆ ನಾನು. ರೈಸ್ ಏನು ತಿನ್ನೋಕ್ಕಾಗಲಿಲ್ಲ, ಮುದ್ದೆನೇ ಜಾಸ್ತಿ ತಿಂದೆ. ಮುದ್ದೆ ಆ್ಯಕ್ಚುಲಿ ತಿನ್ನೋಷ್ಟು ನನಗೆ ಶಕ್ತಿ ಜಾಸ್ತಿ ಸಿಗುತ್ತೆ. ಮುದ್ದೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಕೆಲವರು ಅಂದ್ಕೊಳ್ಬೋದು ನಮ್ಮ ಮುದ್ದೆನೇ ತಿನ್ನಲ್ಲ ಅಂತ, ಬಟ್ ಸಿಕ್ಕಾಪಟ್ಟೆ ಮುದ್ದೆ ತಿಂತೀನಿ, ನನಗೆ ಅಷ್ಟೊಂದು ಇಷ್ಟ. ಆ್ಯಂಡ್ ಆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, because ತುಂಬಾ ಟಯರ್ಡ್ ಆಗೋದೆ ನಾನು. ಆ್ಯಂಡ್ ಶಿವನ ಮನೇಲಿ ತುಂಬ ಹೊತ್ತಾಯಿತು. ಅವರು ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ಅವರೆಲ್ಲ ಜ್ಯುವೆಲರಿಗಳೆಲ್ಲ ತೊಗೊಂಡ್ರು. Almost one box one and half box ಖಾಲಿ ಆಯಿತು. ಆ್ಯಂಡ್ ಸ್ಟಾಕು ಕೂಡ ತುಂಬ ಕಾ ಇನ್ನೇನು ಒಂದು ಒಂದು ಬಾಕ್ಸು ಟೂ ಬಾಕ್ಸು ಇದೆ ಅಷ್ಟೇ. ಅದೂನೇನೋ ಒಂದು ಆರು ಏಳು ಜ್ಯುವೆಲರಿಗಳು ಇರ್ಬೋದು. ಮತ್ತು ಇವಾಗ ಸ್ಟಾಕ್ನ ಆರ್ಡರ್ಗೆ ಹಾಕಬೇಕು. ಸೊ ಇವತ್ತು ಹಾಕಿದ್ದಿದ್ರೆ ಇನ್ನು ಸೋಮವಾರದಷ್ಟರಲ್ಲಿ ಬರ್ತಾಯಿತ್ತು. ನಾಳೆ ಹಾಕಿದ್ರೆ ನಂಗೆ ಸಿಕ್ಕಿದ್ರೆ ಇನ್ನು ಮಂಗಳವಾರನೋ ಬುಧವಾರನೋ ಸಿಗುತ್ತೆ, ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.